ಇವತ್ತು ದಿವಸ ಸಂಜೆ ಸುಮಾರು ಒಂದು ಐದು ಐದೂವರೆ ಗಂಟೆಗೆ ಧರ್ಮಸ್ಥಳ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಯೂಟ್ಯೂಬರ್ಸ್ ಕೆಲವೊಬ್ಬರಿಗೆ ಸ್ಥಳೀಯ ಜನ ಅಟ್ಯಾಕ್ ಮಾಡಿದ್ದಾರೆ ಎಂದು ಒಂದು ಮಾಹಿತಿ ಬಂದಿದೆ ಈ ಹಿನ್ನೆಲೆಯಲ್ಲಿ ಅದು ಪಾಂಗ್ಲಾದಲ್ಲಿ ಆಗಿದೆ ಎಂದು ಬಂದಿದೆ ಸೊ ತದನಂತರ ಯೂಟ್ಯೂಬರ್ಸ್ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಆಗಿದ್ದಾರೆ ನಂತರ ಅಲ್ಲಿ ಇದು ಎರಡು ಒಂದು ಧರ್ಮಸ್ಥಳದವರು ಪರವಾಗಿ ಇರುವ ಸ್ಥಳೀಯರು ಮತ್ತು ಯೂಟ್ಯೂಬರ್ ಸೌಜನ್ಯ ಹೋರಾಟಗಾರರು ಎಂದಿರುವ ಯೂಟ್ಯೂಬರ್ಸು ಅವರಿಬ್ಬರ ಮಧ್ಯೆ ಅಂದರೆ ಇವರು ಧರ್ಮಸ್ಥಳದವರು ಇವರ ಪರವಾಗಿರುವವರು ಯೂಟ್ಯೂಬರ್ಸನ್ನು ಅಸಾಲ್ಟ್ ಮಾಡಿದ್ದಾರೆ ಎಂದು ಒಂದು ಕಂಪ್ಲೇಂಟಲ್ಲಿ ಕೊಟ್ಟಿದ್ದಾರೆ ತದನಂತರ ಅದೇ ರೀತಿಯಲ್ಲಿ ಸುವರ್ಣ ನ್ಯೂಸ್ ರಿಪೋರ್ಟರ್ ಅವರಿಗೆ ಅನ್ನು ಅವರು ಇಂಟರ್ವ್ಯೂ ಬೈಟ್ ಕೇಳುವಾಗ ಅವರಿಗೆ ಅಸಾಲ್ಟ್ ಮಾಡಿದ್ದಾರೆ ಎಂದು ಅವರು ಒಂದು ದೂರು ಈಗ ಕೊಡ್ತಾ ಇದ್ದಾರೆ ಮತ್ತು ಇದರ ಸಲುವಾಗಿ ಈ ಎರಡು ಗುಂಪನ್ನು ಮಧ್ಯದಲ್ಲಿ ನಿಂತಿದ್ದಾಗ ಪಾಂಗ್ಲದಲ್ಲಿ ಪೊಲೀಸ್ ಸುಮಾರು ಒಂದು ಆರು ಐದೂವರೆ ಆರು ಗಂಟೆಗೆ ಒಂದು ಲಾಠಿ ಚಾರ್ಜ್ ಮಾಡಿ ಕ್ರೌಡನ್ನು ಡಿಸ್ಕಸ್ ಮಾಡಿರ್ತಾರೆ ತದನಂತರ ಅವರು ಒಂದು ಗ್ರೂಪ್ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಮುಂದೆ ಬಂದು ಇಲ್ಲಿ ಇತರ ಧರ್ಮಸ್ಥಳ ನಮ್ಮ ಊರಿಗೆ ಅವಹೇಳನವಾಗಿ ಮಾಡ್ತಾ ಇದ್ದಾರೆ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳಿದ್ದಾರೆ ಇನ್ನೊಂದು ಸೌಜನ್ಯ ಪ್ರೊಟೆಸ್ಟರ್ಸ್ ಯಾರಿದ್ದಾರೆ ಅವರು ಹಾಸ್ಪಿಟಲ್ನಲ್ಲಿ ಈ ಸುವರ್ಣ ನ್ಯೂಸ್ ರಿಪೋರ್ಟರ್ ಸುಳ್ಳು ಹೇಳ್ತಾ ಇದ್ದಾರೆ ಅವ್ರನ್ನ ಮೇಲೆ ಸುಳ್ಳು ಆರೋಪ ಮಾಡ್ತಾ ಇದ್ದಾರೆ ನಾವು ಯಾವುದೇ ಅಸಲ್ಟ್ ಮಾಡಲಿಲ್ಲ ಅಂತ ಹೇಳ್ತಾ ಸೊ ಇದರಲ್ಲಿ ಡಾಕ್ಟರ್ ಹತ್ರ ಈಗ ಫಿಲಿಮಿನರಿ ಮಾತಾಡಿರೋದ್ರಲ್ಲಿ ಬಟ್ ಯಾವುದೇ ಗ್ರೀವಿಯಸ್ ಇಂಜರಿ ಇಲ್ಲ ಎಂದು ಇದ್ದರು ಯಾರಿಗೂ ಮೇಜರ್ ಅಸಾಲ್ಟ್ ಆಗಲಿಲ್ಲ ಅಂತ ಈಗ ನಮಗೆ ವೀಡಿಯೋಸ್ ಈಗ ಕಲೆಕ್ಟ್ ಮಾಡೋಕ್ಕೆ ಹೇಳಿದ್ದೀವಿ ವೀಡಿಯೋಸ್ ಕಲೆಕ್ಟ್ ಮಾಡಿದ್ರಲ್ಲಿ ಯಾವುದು ಏನು ಅಸಾಲ್ಟ್ ಮಾಡಿರೋದು ಇನ್ನೂ ಸಿಗಲಿಲ್ಲ ಅದನ್ನು ಕಲೆಕ್ಟ್ ಮಾಡ್ತೀವಿ ಒಂದು ಗಾಡಿಗೆ ಗ್ಲಾಸ್ ಡ್ಯಾಮೇಜ್ ಮಾಡಿರೋದು ನಮಗೆ ವೀಡಿಯೋದಲ್ಲಿ ಸಿಕ್ಕಿದೆ ಅದರ ಮೇಲೆ ಯಾವುದು ಇಂಡಿವಿಜುವಲ್ ವೀಡಿಯೋಸ್ ಮೇಲೆ ಯಾರು ಯಾವುದೋ ಕ್ರಿಮಿನಲ್ ಆ ಪಂಚಿಸಿದೆಯೋ ಅದೆಲ್ಲ ರಿಜಿಸ್ಟರ್ ಮಾಡಿ ಮುಂದೆ ಕೆಲವರು ಒತ್ತಾಯ ಮಾಡ್ತಾ ಇದ್ದಾರೆ ವಿಡಿಯೋದಲ್ಲಿ ಧರ್ಮವನ್ನು ಅವಹೇಳನ ಮಾಡ್ತಾರೆ ಎಲ್ಲರನ್ನ ಬಂಧಿಸಿ ಅಂತ ಅವರ ಒತ್ತಾಯ ಏನು ಆ್ಯಕ್ಚುಲಿ ಅಂತ ಈಗ ಒಟ್ಟು ಮೂರು ಜನ ಯೂಟ್ಯೂಬರ್ಸ್ಗೆ ಅಸಾಲ್ಟ್ ಆಗಿದ್ದಾರೆ ಅಂತ ಅವರು ಅಡ್ಮಿಟ್ ಆಗಿದ್ದಾರೆ ಮತ್ತೆ ಸುವರ್ಣ ನ್ಯೂಸ್ ಚಾನೆಲ್ ರಿಪೋರ್ಟರ್ ಅವರು ಆಪೋಸಿಟ್ ಪಾರ್ಟಿ ನನಗೆ ಅಟ್ಯಾಕ್ ಮಾಡಿದ್ದಾರೆ ಎಂದು ಅವರು ಅಡ್ಮಿಟ್ ಆಗಿದ್ದಾರೆ ಒಟ್ಟು ನಾಲ್ಕು ಜನ ಅಡ್ಮಿಟ್ ಆಗಿದ್ದಾರೆ ಯಾರಿಗೂ ಗ್ರೀವಿಯಸ್ ಇಂಜುರಿ ಇಲ್ಲ ಮತ್ತು ತಾವೇ ಇಲ್ಲಿ ಪ್ರತಿಭಟನೆ ಮಾಡಿದವರು ಧರ್ಮಸ್ಥಳ ಕ್ಷೇತ್ರವನ್ನು ಅವಹೇಳನ ಮಾಡ್ತಾರೆ ಅವರ ಮೇಲೆ ಪೊಲೀಸರು ಯಾವುದೇ ಕ್ರಮ ಮಾಡುವುದಿಲ್ಲ ಆಮೇಲೆ ಎಸ್ ಐ ಟಿ ತನಿಖೆ ಆಗ್ತಾ ಇದ್ರು ಕೂಡ ಏನೇನೋ ಸುಳ್ಳು ಸುದ್ದಿ ಹರಿಬಿಡ್ತಾ ಇದ್ದಾರೆ ಯೂಟ್ಯೂಬ್ ಇಲ್ಲಿ ಏನೇ ಅವರಿಗೆ ನಾವು ವಾಂಡ್ ಮಾಡಿ ಹೇಳಿದೀವಿ ಇಲ್ಲಿ ಪ್ರೊಟೆಸ್ಟ್ ಮಾಡೋದ್ರಲ್ಲಿ ಯಾವುದು ಇಟ್ ಇಸ್ ನಾಟ್ ದ ರೈಟ್ ವೇ ನಿಮ್ಗೆ ಏನು ದೂರಿದೆಯೋ ಲಿಖಿತವಾಗಿ ಕೊಡಿ ಅಲ್ಲಿ ಅಲ್ಲಿನೋ ಅದೇ ಕಡೆಯೂ ಅದೇ ಸೇಮ್ ಸ್ಟ್ಯಾಂಡ್ ಇಲ್ಲಿ ಯಾವ್ದು ದೇರ್ ಆಲ್ಸೋ ಯಾರದು ದೂರ ಇದ್ದರೆ ಲಿಖಿತವಾಗಿ ಕೊಡಬಹುದು ಅವರವ್ರ ಮಧ್ಯದಲ್ಲಿ ಗಲಾಟೆ ಮಾಡಿಕೊಳ್ಳಲಿಕ್ಕಿಲ್ಲ ಸೊ ದಿಸ್ ಇಸ್ ದ ಥಿಂಗ್ ವಿಚ್ ವಿ ಆರ್ ಟೋಲ್ ಅವ್ರು ಏನು ಸ್ಪೆಸಿಫಿಕ್ ಆಗಿ ಏನು ಕೊಡ್ತಾರೆ ದೂರನ್ನು ಅದನ್ನು ವೆರಿಫೈ ಮಾಡಿ ಅದ್ರ ಮೇಲೆ ಕ್ರಮಕ್ಕೆ ಈಗ ಇವತ್ತು ಸಂಜೆ ಅದು ಎಸ್ ಐ ಟಿ ತಂಡ ಅದೇ ಟೈಮಿಗೆ ಅವರು ಇನ್ವೆಸ್ಟಿಗೇಷನ್ ಕಂಪ್ಲೀಟ್ ಮಾಡಿ ಹೋಗ್ತಾ ಇರೋದ್ರಿಂದ ಸ್ವಲ್ಪ ಬರೋದಕ್ಕೆ ಡಿಲೇ ಆಗಿದೆ ಪೊಲೀಸ್ ಅಟೆಂಡ್ ಮಾಡಲಿಕ್ಕೆ ಬಟ್ ಈಗ ಮುಂದೆ ನಾವು ಅಡಿಷನಲ್ ಫೋರ್ಸ್ ಆಲ್ರೆಡಿ ಅಡಿಷನಲ್ ಫೋರ್ಸ್ ಇದ್ದರು ತಮ್ಮೆಲ್ಲರೂ ಗೊತ್ತಿದೆಯಾ ಎಸ್ ಐ ಟಿಗೋಸ್ಕರ ಎಷ್ಟು ಜನ ಇದ್ರು ಅಂತ ಇನ್ನು ಅಡಿಷನಲ್ ಫೋರ್ಸನ್ನು ಆಲ್ರೆಡಿ ಡಿಸ್ಪ್ಯಾಚ್ ಮಾಡಲ್ಲ ಇಲ್ಲಿ ಅಡಿಷನಲ್ ಮೂರು ಕೆ ಎಸ್ ಆರ್ ಟಿ ಬಂದಿದೆ ಅದನ್ನು ಡಿಸ್ಪ್ಯಾಚ್ ಮಾಡಿ ಹಲ್ಲೆ ಆಗಿದೆ ಅಂತ ಹೇಳ್ತಾರೆ ಮೇಲೆ ಹಲ್ಲೆ ಆಗಿದೆ ಪೊಲೀಸ್ ಗಾಡಿಗೆ ಏನೋ ಡ್ಯಾಮೇಜ್ ಮಾಡಿದ್ದಾರೆ ಎಂದು ಅದು ವಾದಂತಿ ಅದು ಆ ಥರ ಯಾವುದು ಯೂಗಳನ್ನು ಈಗ ದಾಖಲಾತಿಗಳು ಕೆಲವೊಂದು ಈಗ ಈಗಾಗಲೇ ಅದು ಎಲ್ಲ ಕೋರ್ಟ್ಗಳಲ್ಲಿ ಇದೆ ಹಲವು ವಿಚಾರಗಳು ಅವರು ಬೆಂಗ್ಳೂರು ಕೋರ್ಟ್ನಲ್ಲಿ ಮತ್ತೆ ಹೈಕೋರ್ಟ್ನಲ್ಲಿ ಈಗಾಗಲೇ ಇದೆ ವಿತ್ ರಿಗಾರ್ಡ್ ಟು ಡಿಫಾಮೇಶನ್ ಡಿಫಮೇಷನ್ ಅದು ಸಂಬಂಧಪಟ್ಟವರು ಅದು ಕೋರ್ಟ್ನಲ್ಲಿ ದೂರನ್ನು ದಾಖಲಿಸಬೇಕು ಅದನ್ನು ಬಿಟ್ಟು ಉಳಿದ ಯಾವುದು ಕ್ರಿಮಿನಲ್ ಅಫೆನ್ಸಸ್ ಇದೆಯಾ ನಾವು ಅದನ್ನು ವೆರಿಫೈ ಮಾಡಿ ಅವ್ರು ದೂರು ಕೊಟ್ಟರೆ ನಾವು ತಗೋಳ್ತೀವಿ ಈಗಲೂ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೇ ಅವಹೇಳನ ಮತ್ತೆ ಬಂದರೆ ವಿ ಆರ್ ಟೇಕಿಂಗ್ ಕಂಪ್ಲೇಂಟ್ಸ್ ಆ ಥರ ದೂರು ಕೊಟ್ಟರೆ ನಾವು ಅದನ್ನು ಸರಿ ಎಸ್ ಐ ಟಿ ತನಿಖೆಯ ಬಗ್ಗೆ ನೂರಾರು ಶೋಗಳು ಸಿಕ್ಕಿತ್ತು ಅನ್ನುವಂಥ ಹೇಳಿಕೆಗಳು ಬಂದಿರೋದ್ರಿಂದ ಇವತ್ತು ಈ ಪ್ರತಿ ಪ್ರೊಟೆಸ್ಟ್ ಆಯಿತು ಅಂತ ಹೇಳ್ತಾ ಇದ್ದಾರೆ ಈಗ ಅದು ಅವರು ಅಂದರೆ ಈಚ್ ಸ್ಟೈಡ್ ಹ್ಯಾಟ್ ದ ಓನ್ ಸ್ಟ್ಯಾಂಡ್ ಸೊ ಅದು ಅವ್ರದ್ದು ಸ್ಟ್ಯಾಂಡ್ ಅದು ಆ ಥರ ಇದೆ ಅದು ನೀವು ಟೋಲ್ದ ಅವ್ರದ್ದು ಸ್ಟ್ಯಾಂಡ್ ಈ ಥರ ಎಸ್ ಐ ಟಿ ಅವರು ಆ ಥರ ಹೇಳ್ತಾ ಇದ್ದಾರೆ ಬಟ್ ಯಾವುದು ನಿಜ ಸತ್ಯ ಎಂದು ದಟ್ ಶುಡ್ ಬಿ ಅನ್ ಅಪ್ರೂವ್ಡ್ ಸ್ಟೇಟ್ಮೆಂಟ್ ಫ್ರಮ್ ದ ಎಸ್ ಐ ಟಿ ಈಗ ಇಲ್ಲದೆ ನಾನು ಅಥವಾ ನೀವು ಅದನ್ನು ನೀವು ಊಗಿಸ್ಲಿಕ್ಕೆ ಆಗಲ್ಲ ದೇ ಆರ್ ಮೇ ಬಿ ಲಾಟ್ ಆಫ್ ಥಿಂಗ್ಸ್ ವಿಚ್ ಎಸ್ ಐ ಟಿ ಅಧಿಕೃತವಾಗಿ ಒಂದು ಹೇಳಿಕೆ ಕೊಡುವ ತನಕ ದೀಸ್ ಕೈಂಡ್ ಆಫ್ ಗೆಸಿಂಗ್ ಮಾಡೋದು ಬೇಡ ಎಸ್ ಐ ಟಿ ಎಂದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಒಂದು ಡೀಟೇಲ್ ಇನ್ವೆಸ್ಟಿಗೇಷನ್ ಮಾಡಿದೆ ಹಿರಿಯ ಅಧಿಕಾರಿಗಳಿದ್ದಾರೆ ಸೊ ಅವರು ಮಾಡಿ ದೆನ್ ಅಟ್ ದ ರೈಟ್ ಟೈಮ್ ವಾಟ್ ಎವರ್ ಟೈಮ್ ದೇ ಫೀಲ್ ಕಂಫರ್ಟಬಲ್ ಇದು ಟು ಕನ್ವೇಯೆಡ್ ಟು पब्लिक ದೇ ವಿಲ್ ಡು ಇಟ್ ಸರ್ ಈಗ ಗೊಂದಲ ಸೃಷ್ಟಿ ಮಾಡಿರುವ ವಿರುದ್ಧ ಏನಾದರೂ ಕ್ರಮ ಕೈಗೊಳ್ಳುತ್ತೀರಾ ಈಗ ಸಾಕಷ್ಟು ಮಂದಿ ಹಸ್ತಿ ಪಂಜರ ವಿರುದ್ಧ ಕೂಡ ಸಾಕಷ್ಟು ಊಹಾಪೋಹಗಳು ಕೂಡ ಇದೆ ಅದರ ಬಗ್ಗೆ ಗೊಂದಲ ಸಿಸ್ಟ್ ಮಾಡ್ತಿದ್ರು ಈಗ ಈಗ ಇಫ್ ಯು ಗೆಟ್ એન ಅಪ್ರೂವ್ಡ್ ಡಾಕ್ಯುಮೆಂಟ್ ಅಂಡ್ ಕಂಪ್ಲೇಂಟ್ ವಿ ಆರ್ ಟೇಕಿಂಗ್ ಆ್ಯಕ್ಷನ್ ಆಲ್ರೆಡಿ ನಾವು ಹಲವು ಕೇಸ್ಗಳು ಇದೆ ರೀತಿಯಲ್ಲಿ ಆಲ್ಮೋಸ್ಟ್ ಒಂದು ಹತ್ತು ಕೇಸ್ ಮಿನಿಮಮ್ ಮಾಡಿರಬೇಕು ಐ ಡೋಂಟ್ ನೋ ದ ಎಕ್ಸಾಕ್ಟ್ ನಂಬರ್ಸ್ ಬಟ್ ಮಿನಿಮಮ್ ಎಷ್ಟು ಕೇಸ್ ಅಂಡ್ ಮ್ಯಾನೇಜ್ ಬಗ್ಗೆ ಯೂಟ್ಯೂಬರ್ ಅಲ್ಲಿ ತಪ್ಪು ಮಾಹಿತಿ

ಇಟ್ ಹ್ಯಾಸ್ ಸರ್ಟೆನ್ ಲಿಮಿಟೇಷನ್ಸ್ ಬಟ್ ಅಷ್ಟರೊಳಗೆ ಇದ್ದರೆ ಇದು ವಿ ಕೆನ್ ನಾಟ್ ಆಲ್ಸೋ ನಾಟ್ ಆ್ಯಕ್ಟ್ ಬಟ್ ಲಿಮಿಟೇಷನ್ಸ್ ಲಿಮಿಟೇಷನ್ಸನ್ನು ಕ್ರಾಸ್ ಮಾಡಿ ಲಿಮಿಟೇಷನ್ಸ್ ಆಫ್ ಫ್ರೀಡಮ್ ಆಫ್ ಸ್ಪೀಚ್ ಆ್ಯಂಡ್ ಎಕ್ಸ್ಪ್ರೆಶನ್ ಅಂತ ನೋಡ್ಬೋದು ಸಂವಿಧಾನದಲ್ಲಿ ಏನಿದೆ ಅದರಲ್ಲಿ ಇಲ್ಲಿ ವಾಟ್ ಎವರ್ ಒಂದೊಂದು ಕೃತ್ಯಕ್ಕೆ ಇಂಗ್ಸೈಟ್ ಮಾಡಬಾರ್ದು ಇನ್ನೊಬ್ಬರಿಗೆ ಪಬ್ಲಿಕ್ಕಾಗಿ ಅಪ್ಲೀನಾಗಿ ಮಾತಾಡಬಾರ್ದು ಡಿಫನ್ ಮಾಡಬಾರ್ದು ಸೊ ಆ ಥರ ಕಂಡೀಷನ್ಸ್ ಇದೆ ಆ ಥರ ಏನೋ ಇದ್ದರೆ ಕನ್ಸರ್ನ್ಡ್ ಪ್ರೊಸೀಜರ್ ಲೀಗಲ್ ಪ್ರೊಸೀಜರ್ ಏನಿದೆಯೋ ಅದರ ಪ್ರಕಾರ ಅವ್ರು ಮಾಡ್ಬೋದು ಬಟ್ ಅದು ಸತ್ಯವಾದ ವಿಷಯವ ಎಂದು ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿ ವಿಲ್ ಟೆಲ್ ಇನ್ ಅ ಟೈಮ್ ಈಗ ಹಲವು ವಿಷಯಗಳು ನಾವು ಐ ಆಮ್ ನಾಟ್ ಟಾಕಿಂಗ್ ಆನ್ ಬಿಹಾಫ್ ಆಫ್ ಎಸ್ ಐ ಟಿ ಡ್ಯೂರಿಂಗ್ ಇನ್ವೆಸ್ಟಿಗೇಷನ್ ಹಲವು ವಿಷಯಗಳನ್ನು ನಾವು ಮಾಧ್ಯಮಕ್ಕೆ ಅಥವಾ ಪಬ್ಲಿಕ್ಕಾಗಿ ಹೇಳೋಕ್ಕೆ ತೊಂದರೆ ಆಗುತ್ತದೆ ಬಿಕಾಸ್ ಇಟ್ ವಿಲ್ ಅಫೆಕ್ಟ್ ದ ಇನ್ವೆಸ್ಟಿಗೇಷನ್ ಇನ್ ಫ್ಯೂಚರ್ ಸೊ ದಟ್ ಇನ್ವೆಸ್ಟಿಗೇಷನ್ ದ ಏನಿದೆ ದಟ್ ಮೇಟ್ ಅಫೆಕ್ಟ್ ದ ಇನ್ವೆಸ್ಟಿಗೇಷನ್ ಫ್ಯೂಚರ್ ಆ ಥರ ಅವ್ರಿಗೇನು ಏನು ಇರಬಹುದು ಈಗ ಆಸ್ ಕೆ ಎಸ್ ಐ ಟಿ ರಿಗಾರ್ಡಿಂಗ್ ಇದೆ ಅವ್ರಿಗೇನು ಅಪ್ರೂವ್ಡ್ ಸ್ಟೇಟ್ಮೆಂಟ್ ಏನೋ ಬಂದರೆ ಬಟ್ ಇಫ್ ಯು ಫೈಂಡ್ ಎನಿಥಿಂಗ್ ಕ್ಲಿಯರ್ಲಿ ವಿಚ್ ಇಸ್ ವೈಲೇಷನ್ ಆಫ್ ಎನಿ ಸ್ಪೆಸಿಫಿಕ್ ಇನ್ಸ್ಟೆಂಟ್ಸ್ ವಿ ವಿಲ್ ಟೇಕ್ ಅಪ್ರೌಬ್ ಇನ್ಆ್ಯಾಕ್ಷನ್ ಜಸ್ಟ್ ಐ ವಾಂಟ್ ಟು ಅಶ್ಯೂರ್ ಇವತ್ತಿನ ದಿವಸ ತಾವೆಲ್ಲ ಬಂದಿದ್ವಿ ಜಸ್ಟ್ ವಾಂಟೆಡ್ ಟು ಟೆಲ್ ಇಲ್ಲಿ ಯಾರಿಗೂ ಗ್ರೀವಿಯಸ್ ಇಂಜರಿ ಆಗಲಿಲ್ಲ ಸಿಚುವೇಶನ್ ತಾವೆಲ್ಲ ನೋಡ್ತಾ ಇದೀವಿ ಬೋತಪ್ ಆಟೀಸ್ ಆರ್ ಡಿಸ್ಪಸ್ ಆ್ಯಂಡ್ ಬೋತಪ್ ತೆನ್ ಅಬಿನ್ ಅಡ್ವೈಸ್ಡ್ ದಟ್ ನೀವು ಏನಿದೆಯೋ ಕಂಪ್ಲೇಂಟನ್ನು ದೂರನ್ನು ಕೊಡಿ ವಿ ವಿಲ್ ಟೇಕ್ ಅಪ್ರೌಬರ್ ಅಲ್ಲಿ ಆಸ್ಪತ್ರೆಯಿಂದಲೂ ಕೂಡ ಡಿಸ್ಮಸ್ ಆಗಿದ್ದಾರೆ ಡಿಸ್ಪಸ್ ಆಗಿದ್ದಾರೆ ಆದರೆ ಫೈ ಟೆನ್ ಪೀಪಲ್ ಅವರು ಸಬ್ ಫ್ಯಾಮಿಲಿ ಮೆಂಬರ್ಸ್ ಅಥವಾ ಯಾರು ಇರಬಹುದು ಅದು ಬಿಟ್ಟು ಊಟ ನಾಳೆ इंत नैज कुतूहल भरी सीमे राज्य प्रतिष्ठित जनपर डजिटल सम पब्लिक इंपैक्ट चानल यूट्यूब्रैबली ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡುವುದನ್ನು ಇನ್ಸ್ಟಾದಲ್ಲಿ ಮಿಸ್ ಮಾಡಬೇಡಿ ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ ನೈನ್ ಸಿಕ್ಸ್ ಜೀರೋ ಸಿಕ್ಸ್ ಜೀರೋ ತ್ರೀ ಸೆವೆನ್ ಫೋರ್ ಫೈವ್ ಜೀರೋ ಅಥವಾ ನೈನ್ ತ್ರೀ ಫೈವ್ ತ್ರೀ ಡಬಲ್ ಟೂ ಫೋರ್ ಡಬಲ್ ಒನ್ ಸಿಕ್ಸ್ ಇದು ಪಬ್ಲಿಕ್ ಇಂಪ್ಯಾಕ್ಟ್ ಜನಶಕ್ತಿಯೇ ನಿರ್ಣಾಯಕ